ಹಾಸನದಲ್ಲಿ ಗಣೇಶ ಮೆರವಣಿಗೆ ವೇಳೆ ಟ್ರಕ್ ಹರಿದು 10 ಜನ ಸಾವನ್ನಪ್ಪಿದ್ರು. ಇವತ್ತಿಗೂ ಕೂಡ ಆ ಮನೆಗಳಲ್ಲಿ ಕಣ್ಣೀರು ನಿಂತಿಲ್ಲ, ದುಃಖ ಮಡುಗಟ್ಟಿದೆ. ತಮ್ಮ ಮಕ್ಕಳನ್ನ ನೆನೆದು ಕಣ್ಣೀರಿಡ್ತಾ ಇದ್ದಾರೆ, ನೋವಿನ ಕೋಡಿಯಲ್ಲಿದ್ದಾರೆ ಅವರೆಲ್ಲರೂ ಕೂಡ. ಆದರೆ ಆ ಚಾಲಕನ ಬಗ್ಗೆ ಬಹಳ ನಿಗೂಢತೆ ಮತ್ತು ಅನುಮಾನಗಳಿತ್ತು. ಅವನು ಯಾರು, ಏನು, ಎತ್ತ, ಯಾಕೆ ಅಂತ ಹೇಳಿ. 10 ಜನರಿಗೆ ಸಾವಿಗೆ ಕಾರಣವಾದಂತಹ ವ್ಯಕ್ತಿಯ ಹಿನ್ನೆಲೆ ಏನು ಇಲ್ಲಿದೆ ನೋಡಿ, ಸಂಪೂರ್ಣ ಡೀಟೇಲ್ಸ್ ಕೊಡ್ತಾ ಇದ್ವಿ. ಈ ಭುವನೇಶ್ ಹಾಸನ ಜಿಲ್ಲೆಯ ಹೊಳೆನರಸೀಪುರ ತಾಲೂಕಿನ ಕಟ್ಟೆ ಬೆಳಗುಲಿ ಗ್ರಾಮದವನು. 3 ವರ್ಷದ ಹಿಂದೆ ಮದುವೆಯಾಗಿದ್ದ ಭುವನೇಶ್ ಮದುವೆಯ ನಂತರ ಕುಟುಂಬ ಸಮೇತ ಹೊಳೆನರಸೀಪುರಕ್ಕೆ ಶಿಫ್ಟ್ ಆಗಿದ್ದ. ಮಗುವಾದ ಬಳಿಕ ಭುವನೇಶ್ನ ಪತ್ನಿ ಆತ್ಮಹತ್ಯೆ ಮಾಡಿಕೊಂಡಿದ್ಲು. ಪತ್ನಿ ಸಾವಿನ ಬಳಿಕ ತೀವ್ರ ಕುಡಿತದ ಚಟಕ್ಕೆ ಬಲಿಯಾಗಿದ್ದ, ತೀವ್ರ ಕುಡಿತದ ದಾಸನಾಗಿದ್ದ ಭುವನೇಶ್. ತಂದೆ ತಾಯಿ ಜೊತೆ ಮಗುವನ್ನ ನೋಡಿಕೊಳ್ಳುವ ಜವಾಬ್ದಾರಿ ಭುವನೇಶ್ ಮೇಲಿತ್ತು. ಈ ಕಾರಣಕ್ಕೆ ಒಂದು ಗೂಡ್ಸ್ ಲಾರಿಯನ್ನ, ಟ್ರಕ್ಕನ್ನ ಚಾಲನೆ ಮಾಡುವಂಥ ಕೆಲಸಕ್ಕೆ ಸೇರಿಕೊಂಡಿದ್ದ. ಅವನ ಕುಟುಂಬದ ದುರಂತದ ಕಾರಣಕ್ಕಾಗಿ ಈ ಭುವನೇಶ್ ಒಬ್ಬ ಕುಡುಕನಾಗಿ ಬದಲಾಗಿದ್ದ. ವಿಪರೀತ ಚಟವನ್ನ ಅಂಟಿಸಿಕೊಂಡಿದ್ದ. ಕುಡಿತದ ಚಟ, ಕುಡಿತದ ಅಮಲಿನಲ್ಲಿ ಅವನಿರ್ತಾ ಇದ್ದ. ಅವನ ಪಾಡಿಗೆ ಅವನು ಕುಡ್ಕೊಂಡು ಮನೇಲಿದ್ದರೆ ಏನು ಸಮಸ್ಯೆ ಆಗ್ತಾ ಇರಲಿಲ್ಲ. ಅವನ ಕುಡಿತದ ಚಟದಿಂದ ತನ್ನ ಪ್ರಾಣಕ್ಕೆ ಅಪಾಯ ಆಗಿದ್ರು ಕೂಡ ಅದು ಅವನ ಸ್ವಯಂಕೃತ ಅಪರಾಧ ಆಗ್ತಿತ್ತು. ತನ್ನ ಕುಡಿತದ ಚಟದ ಮಧ್ಯೆನೇ ಟ್ರಕ್ ಚಾಲನೆ ಮಾಡಿಕೊಂಡು ಬಂದು 10 ಜನರ ಜೀವವನ್ನು ಬಲಿ ತೆಗೆದುಕೊಂಡ. ಬಾಳಿ ಬೆಳಗಬೇಕಿದ್ದಂಥ, ಬಾಳಿ ಬದುಕಬೇಕಿದ್ದಂಥ ಯುವಕರೆಲ್ಲ ಪ್ರಾಣ ಬಿಟ್ಟರು ಇವನ ಕಾರಣಕ್ಕಾಗಿ. ಗಣಪತಿ ಪೂಜೆಗೆ ಬರುತ್ತಿದ್ದವನೇ 10 ಜನರ ಸಾವಿಗೆ ಕಾರಣವಾದ. ದುರಂತ ನಡೆದ ದಿನ ಅವನು ಬರ್ತಾ ಇದ್ದಿದ್ದೇ ಗಣಪತಿ ಪೂಜೆಗೆ. ಹೊಳೆನರಸೀಪುರದ ಅಕ್ಕಿ ಕುರುಬರ ಬೀದಿಯಲ್ಲಿ ಗಣಪತಿಯ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ರು. ಮಂಗಳೂರಿನಿಂದ ಬೆಂಗಳೂರಿಗೆ ಹೋಗಬೇಕಿದ್ದ ಭುವನೇಶ್ ಗಣೇಶನ ಪೂಜೆ ಮುಗಿಸಿಕೊಂಡು ಬೆಂಗಳೂರಿಗೆ ಹೋಗಲಿಕ್ಕೆ ಪ್ಲಾನ್ ಮಾಡಿಕೊಂಡಿದ್ದ.
ಆಯುರ್ವೇದಿಕ್ ಅಂಗಡಿ ಮಡಿಕೊಂಡಿದ್ರು. ಯಾರು? ಭುವನೇಶ್ ಅನ್ನೋರು ಆಯುರ್ವೇದಿಕ್ ಆಯಿಲ್ ಆನ್ಲೈನ್ ಶರ್ಟ್ಸ್ ಅಂಗಡಿ ಮಡಿಕೊಂಡಿದ್ರು. ಅದು ಸರಿಯಾಗಿ ನಡೀಲಿಲ್ಲ ಅನ್ನುವುದರಿಂದನೇ ಅವರು ಮತ್ತೆ ಅವರು ಪಿಜ್ಜಾ ಕಂಪ್ನಿ, ಹಳೆ ಪಿಜ್ಜಾ ಕಂಪ್ನಿಗೆ ಡ್ರೈವರ್ ಆಗಿ ಹೋದರು. ಅಷ್ಟು ಮಾತ್ರ ನಮ್ಗೆ ಗೊತ್ತಿತ್ತು. ಅವರು ಬರ್ತಿದ್ರು, ಇಲ್ಲಿ ನಿಲ್ಲಿಸಿದ್ರು, ನೋಡ್ತಿದ್ದೋ, ಮಾತಾಡಿದ್ರು, ನಾವು ನೋಡ್ತಿದ್ದೋ. ಮಗು ಸಣ್ಣ ಮಗು ಇದೆ. ಅವ್ರ ತಾಯಿ ಮಗು ಅಂದರೆ ಭುವನೇಶನ ಹೆಂಡತಿ ಸುಸೈಡ್ ಮಾಡ್ಕೊಂಡು ತೀರೋಗ್ಬಿಟ್ರು. ಆ ಸುಸೈಡ್ ಮಾಡ್ಕೊಂಡು ತೀರೋಗಿದ್ದಕ್ಕೆ ಪಾಪ ಮಗು ಒಂದು 2.5 ವರ್ಷದ ಮಗುನ ಇವರೇ ತಾತ ಅಜ್ಜಿ ಇವರೇ ನೋಡ್ಕೊಳ್ಳೋದು. ಆ ಮಗು ನೋಡೋದಕ್ಕೆ ಬಂದಾಗ ಆ ಸೈಡಲ್ಲಿ ನಿಲ್ಲಿಸ್ಕೊಟ್ಟಿದ್ರು.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಪ್ರಕಾಶ್ ನೀಡ್ತಾರೆ. ಪ್ರಕಾಶ್, ಅವನ ಕುಟುಂಬದ ದುರಂತ ಅವನನ್ನ ಈ ಸ್ಥಿತಿಗೆ ತಂದು ನಿಲ್ಲಿಸಿದ್ದು ನಿಜ. ತನ್ನ ಕುಡಿತದ ಚಟ, ತನ್ನ ಕುಡಿತದ ಅಮಲು, ಆ ಚಟದಿಂದ ಅವನು ತನ್ನ ಪ್ರಾಣಕ್ಕೇನಾದ್ರು ಸಂಚಕಾರ ತಂದಿದ್ರೆ ಅವನ ಸ್ವಯಂಕೃತ ಅಪರಾಧ ಆಗ್ತಿತ್ತು. ಆದರೆ ಆ ಕುಡಿತದ ಚಟ 10 ಕುಟುಂಬಗಳನ್ನು ಬೆಳಗಿಸಬೇಕಿದ್ದಂಥ, ಬದುಕಿ ಬಾಳಬೇಕಿದ್ದಂಥ ಆ ಯುವಕರು ಪ್ರಾಣವನ್ನು ಕಳೆದುಕೊಂಡ್ರಲ್ಲ, ನಿಜಕ್ಕೂ ಕೂಡ ದುರಂತ ಅಂತ ಅನ್ಸುತ್ತೆ. ಸೊ ಈ ಕಾರಣದಿಂದಲೇ ತರಾತುರಿಯಲ್ಲಿ ಅವನನ್ನು ಶಿಫ್ಟ್ ಮಾಡಿದ್ದಾರೆ ಅಂತ ಕಾಣಿಸುತ್ತೆ. ಏನಿವನ ಹಿನ್ನೆಲೆ, ಯಾವ ಕಾರಣಕ್ಕಾಗಿ ಇವನು ಈ ವಿಪರೀತ ರೀತಿಯಲ್ಲಿ ಕುಡಿದು ಅಂಥ ದೊಡ್ಡ ವಾಹನವನ್ನು ಚಾಲನೆ ಮಾಡ್ತಾ ಇದ್ದ?
ದಶರಥ್, ಹಾಸನ ಜಿಲ್ಲೆ ಹೊಳೆನರಸೀಪುರ ತಾಲೂಕಿನ ಮಸಳೆ ಹೊಸಳ್ಳಿಯಲ್ಲಿ ಘನಘೋರ ದುರಂತ ನಡೆದು ಸುಮಾರು 10 ಜನ ಈಗಾಗಲೇ ಅಸುನೀಗಿರ್ತಕ್ಕಂಥದ್ದು. ಜೊತೆಗೆ ಒಂದಿಷ್ಟು ಒಂದು 15ರಿಂದ 16 ಮಂದಿ ಈಗಲೂ ಕೂಡ ಹಾಸನದ ಹಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೀತಾ ಇದ್ದಾರೆ. ಇವತ್ತು ಇಂಜಿನಿಯರಿಂಗ್ ಓದುತ್ತಿದ್ದಂತಹ ಆಕಾಶ್ ಎಂಬುವ ಹುಡುಗ ಅಂದ್ರೆ ಹೆಚ್ಚಿನ ಚಿಕಿತ್ಸೆಗಾಗಿ ಮೈಸೂರಿನ ಜಯದೇವ ಆಸ್ಪತ್ರೆಗೆ ಶಿಫ್ಟ್ ಆಗಿರ್ತಕ್ಕಂಥದ್ದು. ಜೊತೆಗೆ ಅವರ ತಂದೆ ತಾಯಿ ಕೂಡ ಸಾಕಷ್ಟು ಕಣ್ಣೀರ್ ಹಾಕ್ತಾ ಇದ್ರು. ಅಂದ್ರೆ ನಮಗೆ ಸರ್ಕಾರ ಕೊಟ್ಟಿರುವಂತಹ ಪರಿಹಾರ ಸಾಲದು, ಈಗ ನಾವು ಬೇರೊಂದು ಆಸ್ಪತ್ರೆಗೆ ಶಿಫ್ಟ್ ಆಗ್ಬೇಕು, ಹಾಗಾಗಿ ನಮಗೆ ಮತ್ತೆ ಹಣದ ಸಹಾಯ ಬೇಕಿದೆ ಅನ್ನುವ ಅಂಗಲಾಚುವಂತಹ ಕೆಲಸವನ್ನ ಮಾಡಿದ್ರು. ಆದ್ರೆ ಒಂದೊಂದು ಕುಟುಂಬದ ಒಂದೊಂದು ಕತೆ ಹೇಳ್ತಾ ಹೋದ್ರೆ ತುಂಬಾ ದೊಡ್ಡದಾಗುತ್ತೆ. ಆದ್ರೆ ಇವತ್ತು ಒಂದು ಮಾಹಿತಿ ಸಿಕ್ಕಿರುವಂತದ್ದು ಏನು ಅಂತಂದ್ರೆ, ಈ ಚಾಲಕ ಭುವನೇಶ್ ಇದನ್ನಲ್ಲ, ಇವನು ಹಾಸನ ಜಿಲ್ಲೆ ಹೊಳೆನರಸೀಪುರ ತಾಲೂಕಿನ ಕಟ್ಟೆಬಿಳುಗುಲಿ ಗ್ರಾಮದವನು. ಸುಮಾರು 3 ವರ್ಷಗಳ ಹಿಂದೆ ಮದುವೆ ಆಗ್ತಾನೆ. ಮದುವೆ ಆದ ನಂತರ ಮಗು ಕೂಡ ಆಗುತ್ತೆ. ನಂತರದಲ್ಲಿ ಆಕೆ ಏನು ಭುವನೇಶ್ನ ಪತ್ನಿ ಆತ್ಮಹತ್ಯೆ ಮಾಡ್ಕೊಂಡಿರುವಂತದ್ದು. ನಂತರ ಆತ್ಮಹತ್ಯೆ ಮಾಡಿಕೊಂಡ ನಂತರ ಈತ ಸಾಕಷ್ಟು ಕುಡಿತದ ಚಟಕ್ಕೆ ದಾಸನಾಗಿದ್ದ ಎನ್ನುವ ಪ್ರಾಥಮಿಕ ಮಾಹಿತಿ ಕೂಡ ಸದ್ಯಕ್ಕೆ ಗೊತ್ತಾಗಿರ್ತಕ್ಕಂಥದ್ದು. ಕಟ್ಟೆಬಿಳುಗುಲಿಯಲ್ಲಿ ಅವರ ಸಂಬಂಧಿಕರು ಒಂದಿಷ್ಟು ಇವನ ಬಗ್ಗೆ ಹಿನ್ನೆಲೆಯ ಇವನ ಸ್ಟೋರಿಯನ್ನು ಕೂಡ ನಮಗೆ ಹೇಳಿಕೊಂಡಿರುವಂತದ್ದು. ಹೊಳೆನರಸೀಪುರದಲ್ಲಿ ಒಂದು ಅಂಗಡಿಯನ್ನು ಕೂಡ ಇಟ್ಕೊಂಡಿದ್ದ, ಮೆಡಿಸನ್ ಅಂದ್ರೆ ಒಂದು ಖಾಸಗಿ ಮೆಡಿಕಲ್ ಶಾಪ್ ಅನ್ನು ಕೂಡ ಮಾಡಿದ್ದ ಅನ್ನುವ ಮಾಹಿತಿ ಸದ್ಯಕ್ಕೆ ಲಭ್ಯವಾಗಿರ್ತಕ್ಕಂಥದ್ದು. ಜೊತೆಗೆ ಅಲ್ಲೂ ಕೂಡ ಇವನಿಗೆ ಅಂತಹ ಲಾಭವೇನು ಕಾಣಿಸ್ತಾ ಇರಲಿಲ್ಲ. ಹಾಗಾಗಿ ಟ್ರಕ್ ಚಾಲಕನಾಗಿ ಈ ಏನು ಒಂದು ಖಾಸಗಿ ಕಂಪನಿ ಏನಿದೆ, AVG group ಅಂತ ಏನ್ ಕಂಪನಿ ಏನಿದೆ, ಆ ಕಂಪನಿಯ ಲಾರಿ ಚಾಲಕನಾಗಿ ಈತ ಸೇರಿಕೊಂಡಿದ್ದ. ಈತ ಸೇರಿಕೊಂಡಂತಹ ಸಂದರ್ಭದಲ್ಲಿ ಅವರು ವಿಚಾರಿಸ್ಬೇಕಿತ್ತು, ಈತನ ಹಿನ್ನೆಲೆ ಏನು, ಇವನಿಗೆ ಇಷ್ಟೊಂದು ದೊಡ್ಡ ಗಾಡಿ ಓಡಿಸ್ತಾನ ಹೇಗೆ, ಈ ರೀತಿಯಾದನ್ನ ಎಲ್ಲವನ್ನು ಕೂಡ ಚೆಕ್ ಮಾಡ್ಬೇಕಿತ್ತು. ಬಟ್ ಎಲ್ಲೋ ಒಂದ್ ಕಡೆ ಅದು ನಿರ್ಲಕ್ಷ್ಯ ಆಯ್ತೇನೋ ಅನ್ನುವ ಪ್ರಶ್ನೆಗಳು ಈಗ ಸದ್ಯಕ್ಕೆ ಕಾಡ್ತಾ ಇರುವಂತದ್ದು. ಊರಿನಲ್ಲಿ ಯಾವುದೋ ಒಂದು ಸಂದರ್ಭದಲ್ಲಿ ಇವನು ಊರಿಗೆ ಹೋಗ್ತಾ ಇದ್ದ, ಬಟ್ ಅವತ್ತು ಆಕ್ಸಿಡೆಂಟ್ ಆದ ದಿನ ಇವನ ಮಗುವನ್ನ ಜೊತೆಗೆ ಗಣಪತಿ ಪೂಜೆಯನ್ನ ನೋಡ್ಲಿಕ್ಕೆ ಊರಿಗೆ ಹೋಗ್ತಾ ಇರ್ತಾನೆ. ಇವನು ನೇರವಾಗಿ ಬೆಂಗಳೂರಿಂದ ಮಂಗಳೂರಿಗೆ ಹೋಗ್ಬೇಕಾಗಿತ್ತು. ಆದ್ರೆ ಹಾಸನದ ಮಾರ್ಗ ಹೋಗ್ತಾ ಇರುವಂತಹ ಸಂದರ್ಭದಲ್ಲಿ ಹೊಳೆನರಸೀಪುರಕ್ಕೆ ಹೋಗ್ತಾನೆ. ನೋಡಿ, ಅಲ್ಲೇ ಇಲ್ಲಿ ಈ ಘಟನೆಗೆ ಸಾಕ್ಷಿಯಾಗಿರ್ತಕ್ಕಂಥದ್ದು. ಅವತ್ತು ನೇರವಾಗಿ ಬೆಂಗಳೂರಿನಿಂದ ಮಂಗಳೂರಿಗೆ ಹೋಗಿದ್ರೆ ಈ ಘಟನೆ ನಡೀತಾ ಇರ್ಲಿಲ್ಲ. ಹೊಳೆನರಸೀಪುರಕ್ಕೆ ಹೋಗ್ತಾನೆ. ಆತ ಕೂಡ ಗಣಪತಿ ಪೂಜೆಗೆ ಮತ್ತೆ ಮಗುವನ್ನು ನೋಡ್ಲಿಕ್ಕೆ ಹೋದಂತ ಸಂದರ್ಭದಲ್ಲಿ ಈ ದುರ್ಘಟನೆ, ಇಂತಹ ಘನಘೋರ ದುರಂತಕ್ಕೆ ಕಾರಣನಾಗಿರುವಂತದ್ದು ಈ ಭುವನೇಶ್.
Okay
ಹಾಗಾಗಿ ಎಲ್ಲೋ ಒಂದ್ ಕಡೆ ಈತನ ಬಗ್ಗೆ ಸಾಕಷ್ಟು ಆಕ್ರೋಶ ಹಾಸನ ಜಿಲ್ಲೆಯಲ್ಲಿ ವ್ಯಕ್ತವಾಗಿರ್ತಕ್ಕಂಥದ್ದು. ಈಗಾಗ್ಲೇ ಅವನ್ನ 2-3 ದಿನ ಹಾಸನ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ನಂತರ ಮತ್ತೊಂದು ಬೇರೆಡೆ ಆಸ್ಪತ್ರೆಗೆ ಆತನಿಗೆ ಎದೆ ನೋವು ಹೆಚ್ಚಾಗಿದೆ ಅನ್ನುವ ಮುಖಾಂತರ ಬೇರೊಂದು ಆಸ್ಪತ್ರೆಗೆ ಸೇರ್ಸಿರುವಂತದ್ದು. ಜೊತೆಗೆ ಇಲ್ಲಿ JDS ನವರು ಸಾಕಷ್ಟು ಒಂದ್ ರೀತಿಯ ವಿರೋಧವನ್ನು ಮಾಡ್ತಾ ಇದ್ದಾರೆ. ಪೊಲೀಸ್ ಇಲಾಖೆಯ ಮೇಲೆ ಒಂದಿಷ್ಟು ವಿರೋಧವನ್ನು ಮಾಡ್ತಾ ಇರುವಂತದ್ದು, ಪೊಲೀಸರ ನಿರ್ಲಕ್ಷ್ಯವೂ ಕೂಡ ಇದರಲ್ಲಿ ಕಾಣಿಸ್ತಾ ಇದೆ ಅನ್ನುವ ಆರೋಪವನ್ನ ಸದ್ಯ ಮಾಜಿ ಸಚಿವ HD Revanna ಮಾಡ್ತಾ ಇರುವಂತದ್ದು. ಒಟ್ಟು ಅಂದ್ರೆ ಆ ಘಟನೆಗೆ ಈತ ಕುಡಿದಿದ್ದೇ ಕಾರಣ ಅನ್ನುವ ಮಾಹಿತಿಯನ್ನ ಸ್ಥಳೀಯರು ಮತ್ತೆ ಜೊತೆಗೆ ಒಂದಿಷ್ಟು ಸಂಬಂಧಪಟ್ಟಂತಹ
okay yes
ಅಲ್ಲಿನ ಕಾರಣ ಅಂದ್ರೆ ಏನ್ ಸ್ಥಳೀಯರಿದ್ದಾರೆ ಅವರು ಕೂಡ ಹೇಳ್ತಾ ಇರುವಂತದ್ದು. ದಶರಥ್.
yes, thank you Prakash.